ನಮಸ್ಕಾರ ಸ್ನೇಹಿತರೆ, ಇಂದು ನಾನೊಂದು ಅತ್ಯಂತ ಗಂಭೀರವಾದ ಮತ್ತು ಸೂಕ್ಷ್ಮವಾದ ವಿಷಯವನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತಿದ್ದೇನೆ. ಅದು ನಿಮ್ಮ ಕುಟುಂಬದಲ್ಲಿ ಪುಣ್ಯವಿಲ್ಲದ ಕಾರಣ ಇದು ಆಗಬಹುದು ಎಂಬ ವಿಷಯ. ಈ ಮಾತು ಕೇಳುತ್ತಿದ್ದಂತೆ ಕೆಲವು ಜನ ಅಚ್ಚರಿಯಾಗಬಹುದು, ಕೆಲವು ಜನ ಪ್ರಶ್ನಿಸಬಹುದು, ಪುಣ್ಯವಿಲ್ಲದಿದ್ದರೆ ಏನು ಆಗಬಹುದು ಎಂದು. ಆದರೆ ನಾನು ಇಲ್ಲಿ ಧಾರ್ಮಿಕ ಗ್ರಂಥಗಳ ಆಧಾರದ ಮೇಲೆ, ನಮ್ಮ ಬುದ್ಧಿವಂತಿಕೆ ಮತ್ತು ಜೀವನದ ಅನುಭವಗಳ ಆಧಾರದ ಮೇಲೆ ಕೆಲವು ವಿಷಯಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಭಾರತೀಯ ಸಂಸ್ಕೃತಿಯಲ್ಲಿ ಪುಣ್ಯ ಎಂದರೆ ಕೇವಲ ಒಳ್ಳೆಯ ಕೆಲಸ ಮಾತ್ರವಲ್ಲ, ಅದು ಒಂದು ಶಕ್ತಿ, ಒಂದು ಅದೃಶ್ಯ ಶಕ್ತಿ, ನಮ್ಮ ಜೀವನದ ಗತಿಗೆ ಕಾರಣವಾಗುವ ಶಕ್ತಿ. ಪುಣ್ಯ ಮತ್ತು ಪಾಪ ಎಂಬ ಎರಡು ತತ್ವಗಳು ನಮ್ಮ ಜೀವನದ ಸಮತೋಲನವನ್ನು ನಿರ್ಧರಿಸುತ್ತವೆ. ಪುಣ್ಯವಿಲ್ಲದ ಕುಟುಂಬದಲ್ಲಿ ಕಾಣಿಸಿಕೊಳ್ಳುವ ಕೆಲವು ಲಕ್ಷಣಗಳನ್ನು ನೋಡೋಣ. ನೀವು ಎಷ್ಟು ದುಡಿಯುತ್ತಿದ್ದರೂ ಹಣ ಉಳಿಯುತ್ತಿಲ್ಲ. ಮನೆಯಲ್ಲಿಯೇ ಸದಾ ಜಗಳ ಮತ್ತು ಕಲಹ. ಮನೆಯವರು ಯಾವಾಗಲೂ ಅನಾರೋಗ್ಯದಿಂದ ಸದಾ ಬಳಲುತ್ತಿರುತ್ತಾರೆ. ಮನೆಯಲ್ಲಿ ಶಾಂತಿ ಇಲ್ಲ, ಸದಾ ಮನಸ್ಸು ಅಸ್ಥಿರವಾಗಿರುತ್ತದೆ. ಯಾವುದೇ ಕೆಲಸ ಆರಂಭಿಸಿದರೂ ಅಂತ್ಯವಿಲ್ಲದ ಹಿನ್ನಡೆಗಳು. ಈ ಎಲ್ಲವೂ ಪುಣ್ಯದ ಕೊರತೆಯಿಂದ ಆಗಬಹುದು ಎಂಬುದು garuda purana ಮತ್ತು ಇತರ ಪುರಾಣಗಳಲ್ಲಿ ನಿರ್ದಿಷ್ಟವಾಗಿ ಹೇಳಲಾಗಿದೆ. ಇಲ್ಲಿಯವರೆಗೆ ನಾವು ಕೇಳಿದ ಲಕ್ಷಣಗಳು ನಿಮಗೆ ಅನುಭವವಾಗಿ ಕಂಡಿದೆಯಾದರೂ ಇವು ಯಾರೋ ಇಚ್ಛೆಯಿಂದ ಮಾಡಿಕೊಂಡಿರುವ ತಪ್ಪುಗಳಾಗಿರಬಾರದು, ಆಗಿರಲಾರದು. ಆದರೆ ಕೆಲವು ನಿರ್ಲಕ್ಷ್ಯಗಳು, ಅಜ್ಞಾನದಿಂದ ಮಾಡಿದ ತಪ್ಪುಗಳು ಪುಣ್ಯದ ಕೊರತೆಗೆ ಕಾರಣವಾಗಬಹುದು. ಹಿರಿಯರ ಅವಮಾನ, ಪಿತೃಗಳಿಗೆ ಶ್ರಾದ್ದ, ತರ್ಪಣ ಮುಂತಾದ ಕರ್ತವ್ಯಗಳನ್ನು ನಿರ್ಲಕ್ಷಿಸುವುದು, ಅತಿಯಾದ ಸ್ವಾರ್ಥ, ಅಹಂಕಾರದಿಂದ ಬದುಕುವುದು, ಜ್ಞಾನದ ಕಡೆ ಆಲಸ್ಯ, ಧರ್ಮದ ಕಡೆ ಬೇಸತ್ತು, ಇತರರ ಬುದ್ಧಿಗೆ ಹಾನಿ ಮಾಡುವ ಕಾರ್ಯಗಳಲ್ಲಿ ತೊಡಗುವುದು. ಹಾಗಾದರೆ ಪುಣ್ಯವನ್ನು ಹೇಗೆ ಗಳಿಸಬೇಕು? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಪುಣ್ಯ ಎಂದರೆ ಕೇವಲ ದೇವಾಲಯಕ್ಕೆ ಹೋಗಿ ಕೈ ಜೋಡಿಸುವುದು ಮಾತ್ರವಲ್ಲ, ಅದು ನಿತ್ಯ ಜೀವನದಲ್ಲಿ ನಾವು ತೋರಿಸುವ ನಡವಳಿಕೆಯಿಂದ, ಮನಸ್ಸಿನಿಂದ ಮತ್ತು ಇತರರಿಗಾಗಿ ಮಾಡಿದ ಸತ್ಕರ್ಮಗಳಿಂದ ಸಾಧ್ಯವಾಗುತ್ತದೆ. ಪ್ರತಿದಿನ ಪ್ರಾರ್ಥನೆ ಅಥವಾ ಧ್ಯಾನ ಮಾಡುವುದು ನಮ್ಮ ಮನಸ್ಸಿಗೆ ಶುದ್ಧತೆಯನ್ನು ತರುತ್ತದೆ. ಸತ್ಸಂಗ ಅಥವಾ ಭಕ್ತಿಯುಕ್ತ ಜನರ ಸಂಘವು ನಮ್ಮ ಚಿಂತನೆಯನ್ನು ಶುದ್ಧಗೊಳಿಸುತ್ತದೆ. ಪಿತೃ ಕಾರ್ಯಗಳಲ್ಲಿ ಗಮನಹರಿಸುವುದು, ಅವರಿಗೆ ಶ್ರಾದ್ದ ಮತ್ತು ತರ್ಪಣ ಮಾಡುವುದು ಪಿತೃಶ್ರಾದ್ದದ ಮೂಲಕ ಪಿತೃದೋಷ ನಿವಾರಣೆ ಸಹಾಯ ಸಹಾಯಕರವಾಗುತ್ತದೆ. ಅನ್ನದಾನ ಎಂಬುದು ಅತ್ಯುತ್ತಮ ಪುಣ್ಯ ಕಾರ್ಯಗಳಲ್ಲಿ ಒಂದಾಗಿದ್ದು, ಎಂತಹ ಸಮಯದಲ್ಲಾದರೂ ಬಡವರಿಗೆ ಆಹಾರ ನೀಡುವುದು ನಿಷ್ಕಪಟ ಸೇವೆಯ ಸಂಕೇತವಾಗಿದೆ. ಗೋಮಾತೆಯ ಸೇವೆ ಅಥವಾ ಗೋಗ್ರಾಸ, ಒಂದು ಜಾರು ಹುಲ್ಲು ಹಾಕಿದರೂ ಸಹ ದೈವಿಕ ಶಕ್ತಿ ನಿಮ್ಮ ಜೀವನಕ್ಕೆ ಹರಿದು ಬರುತ್ತದೆ. ಜ್ಞಾನದಾನ ಕೂಡ ಪುಣ್ಯವಾಗಿದೆ. ನೀವು ತಿಳಿದಿರುವ ಧರ್ಮ, ನಂಬಿಕೆ, ಶಾಸ್ತ್ರದ ವಿಚಾರಗಳನ್ನು ಇತರರೊಂದಿಗೆ ಹಂಚಿಕೊಳ್ಳುವುದರಿಂದ ಅವರಿಗೂ ಲಾಭವಾಗುತ್ತದೆ ಮತ್ತು ನಿಮಗೂ ಪುಣ್ಯ ದೊರೆಯುತ್ತದೆ.
ಪುಣ್ಯವಂತ ಕುಟುಂಬದ ಲಕ್ಷಣಗಳು. ಪುಣ್ಯವಂತ ಕುಟುಂಬ ಎಂದರೆ ಅಲ್ಲಿ ಶಾಂತಿ, ಸಮಾಧಾನ, ಆರೋಗ್ಯ ಮತ್ತು ಒಗ್ಗಟ್ಟಿನ ವಾತಾವರಣವಿರುತ್ತದೆ. ಮನೆಯಲ್ಲಿರುವ ಎಲ್ಲರೂ ಆರೋಗ್ಯವಂತರಾಗಿರುತ್ತಾರೆ. ಮಕ್ಕಳು ಸಂಸ್ಕಾರಪೂರ್ಣವಾಗಿದ್ದು ಆಧ್ಯಾತ್ಮ ಮತ್ತು ಸಂಯಮದ ಮಾರ್ಗದಲ್ಲಿ ನಡೆಯುತ್ತಾರೆ. ಆ ಕುಟುಂಬದಲ್ಲಿ ಹಣಕಾಸಿನ ಸ್ಥಿತಿ ಸ್ಥಿರವಾಗಿರುತ್ತದೆ ಮತ್ತು ಯಾವುದೇ ಬಿಕ್ಕಟ್ಟಿಗೆ ಸಿಲುಕಿದರೂ ಪುಣ್ಯಶಕ್ತಿ ಅವನ್ನು ತಕ್ಷಣ ಪರಿಹರಿಸುತ್ತದೆ. ಅಂತಹ ಮನೆಗೆ ಸಮಾಜದಲ್ಲಿ ಗೌರವ ಕೂಡ ದೊರೆಯುತ್ತದೆ, ಒಳ್ಳೆಯ ಹೆಸರು ಕೂಡ ಇರುತ್ತದೆ. ಇದು ಎಲ್ಲವೂ ಪುಣ್ಯದ ಪರಿಣಾಮ. ಪುಣ್ಯವಿಲ್ಲದ ಜೀವನವು ಜಡ ಮತ್ತು ದಿಕ್ಕು ತೋರುವಂತಹದ್ದು. ಇಂತಹ ಸಂದರ್ಭದಲ್ಲಿ ನಮ್ಮ ಮನೆ, ಕುಟುಂಬ ಪುಣ್ಯದಿಂದ ತುಂಬಿರಲು ಎಂದು ನಾವು ಪ್ರತಿದಿನ ಪ್ರಾರ್ಥಿಸೋಣ. ಇಲ್ಲಿಯವರೆಗೆ ಕೇಳಿದ್ದಕ್ಕೆ ಧನ್ಯವಾದಗಳು. ಈ ವಿಷಯ ನಿಮಗೆ ಮನನೀಯವಾಗಿದೆ ಎಂದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.